ಆಗಲ್ಲ, ಗಂಡಸರು ಮುಟ್ಟಿದ್ರೆ ಆಗಲ್ಲ ಅಂದವಳು ಏನಕ್ಕೆ 8 ವರ್ಷ ಸಂಸಾರ ಮಾಡಿದ್ಲು? ಪೊಲೀಸರು ಏನ್ ಮಾಡ್ತಾರೆ? ಪೊಲೀಸರು ಅವ್ರ ಕಾನೂನು ಲಿಮಿಟ್ ಅಲ್ಲಿ ಏನಿದೆಯೋ ಅಷ್ಟು ಮಾತ್ರ.
Nithya jeevanaಗೆ ಸ್ವಾಗತ. ನಾನು ಹೆಡ್ಡಿಂಗ್ ನೋಡಿದಾಗೆ ನಿಮ್ಗೆ ಗೊತ್ತಾಗಿರತ್ತೆ. ಇವತ್ತು ನಾನು ಇದನ್ನ ಕೆಲವ್ರು ಹೇಳ್ಕೊಬೋದು, ಇದನ್ನ ಯಾಕೆ ಇಷ್ಟೊಂದು ಪರ್ಸನಲ್ ಆಗಿ ಈ ಆಂಟಿ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ನೀವು ಅನ್ಕೋಬೋದು. ಆದ್ರೆ ಇದು ನನಗೆ ಮಾರ್ಚ್ ತಿಂಗಳಲ್ಲೇ ನನಗೆ ಆ ಹುಡುಗನ್ಗೆ, ಮಹೇಶ್ ಅನ್ನೋ ಹುಡುಗನ್ಗೆ ಯಾರ್ ನಂಬರ್ ಕೊಟ್ರೆ ಏನೋ ಗೊತ್ತಿಲ್ಲ, ನನಗೆ ಫೋನ್ ಮಾಡಿದ್ದ ಹುಡುಗ, ಈ ವಿಷಯದ ಬಗ್ಗೆ ಮಾತಾಡಿದ್ದ. ನಾನು ಅವಾಗ ಅವನ್ಗೆ ಹೇಳಿದ್ದೆ, ಇದನ್ನ ಮುಂದೆ ಕೇಳ್ತೀನಿ, ಯಾವತ್ತೂ ಸಂಸಾರದ ವಿಷಯಗಳು ವಿಡಿಯೋ ಮುಂದೆ ಹೊಂಟೋದ್ರೆ ಸರಿ ಹೋಗುತ್ತೆ ಅಂತ ಅನ್ನೋದು ನಮ್ಮ ಮೂರ್ಖತನ. ಅದು ನಾಲ್ಕು ಜನ ಒಂದು ಅನುಭವಸ್ಥರು ಮತ್ತೆ ಅವರ ಸಂಸಾರದಲ್ಲಿ ಒಳ್ಳೇದು ಕೆಟ್ಟದನ್ನ ನಿಭಾಯಿಸಿರೋರನ್ನ ಹತ್ರ ಹೋದಾಗ ಇದು ಸಂಸಾರ ನಿಭಾಯಿತೆ. ನಾನು ಅವನಿಗೆ ಅಷ್ಟನ್ನೇ ಹೇಳಿ ಅವಾಗ ನಾನು ಸ್ಟಾಪ್ ಮಾಡಿದ್ದೆ. ಆಮೇಲೆ ಇವಾಗ ಈ ಸಂಧ್ಯಾ ಹತ್ರ ಹೋಗಿ, ಒಳ್ಳೆ ಹ್ಯಾಂಕರ್ ಹತ್ರ ಹೋದ್ರೆ ಹೋಗ್ಲಿ ಪರವಾಗಿಲ್ಲ, ಸಂಧ್ಯಾನ್ಗೆ ಒಳ್ಳೆ ಹೆಸರು ಏನಿದೆ? ಈ ಸಂಧ್ಯಾ ಹೇಳ್ತಾಳೆ ತನ್ನ ಮಗುನ ಏನಕ್ ಮಾಡ್ಕಂದ್ಲು ಅಂತ ಹೇಳ್ತಾಳಲ್ಲ, ಆ ಹುಡ್ಗಿ ಸಮಸ್ಯೆ ಇವಳಿಗೆ ಗೊತ್ತಿದ್ಯಾ? ಯಾವತ್ತೂನು ಅಷ್ಟೇ ನಾವು ಎರಡೂ ಕಡೆ ವಿಚಾರ ತಗೊಂಡು ನಾವು ಮಾತಾಡ್ಬೇಕು. ಮಾಧ್ಯಮದವರು ಏನೋ ನಮ್ಗೆ ವ್ಯೂಸ್ ಬರುತ್ತೆ, ನಮ್ಗೆ ಇದಾಗತ್ತೆ ಅಂತ ಅಂದ್ಬಿಟ್ಟು ನಾವ್ ಯಾವತ್ತೂ ಮಾಡಕ್ ಹೋಗ್ಬಾರ್ದು. ಇವಾಗ ಅವ್ರು ಎಷ್ಟು ಜನ ತೋರಿಸ್ತಿದ್ದಾರೆ, ಮಗು, ಆ ತಾಯಿ, ಗಂಡ, ಈ ಹುಡುಗಿನ ತೋರಿಸ್ತಿದ್ದಾರೆ. ಮತ್ತೆ ಆ ಹುಡುಗ ತಮ್ಮನ್ನ ಹಾಕೊಂಡು ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನಾನು ವಿವರ ಕೊಡ್ತೀನಿ. ಈ ತರನೇ ಇವ್ರು ತೋರಿಸ್ತಿದಾರಲ್ಲ, ಇವ್ರು ಇಷ್ಟು ಜನದ ಹತ್ರನ ವಿಷಯ ತಗೊಂಡು ಆಮೇಲೆ ಇವಳು ಸಂಧ್ಯಾ ಅನ್ನೋಳು ಇವಾಗ ನಮ್ಮ ಹತ್ರ ಬಂದಿದ್ರು ಹಂಗೆ ಮಾಡ್ತಿದ್ರೇನೋ ನಿಮ್ಮ ಹತ್ರ ಅಂತ ಅನ್ನೋದಕ್ಕೆ ನಾನು ಉದಾಹರಣೆನೆ ಕೊಡ್ತೀನಿ. ಅವ್ರು ನನ್ನ ಹತ್ರ ಬಂದಾಗೂ ನಾನು ಇಬ್ಬರಿಗೂ ಸಮಜಾಯಿಸಿದೀನಿ, ನಾನು ಆತರ ದುಡುಕ್ಲಿಲ್ಲ, ಇದನ್ನ ಮುಂದಕ್ಕೆ ತಗೋಗ್ಬಾರ್ದು, ಮುಂದಕ್ಕೆ ಎಳಿಬಾರ್ದ್ರಿ ಅಂತಾನು ನಾನು ಹೇಳಿದ್ದೆ ಅವ್ರಿಗೆ. ಆದ್ರೆ ಈ ಹುಡುಗಿ ಹತ್ರ ಬಂದಾಗ, ಸಂಧ್ಯಾ ಹತ್ರ ಬಂದಾಗ ಆ ಹುಡುಗಿನ ಕರ್ಸಿ ಮಾತಾಡ್ಬೇಕು. ಇವರು ಮಾತಾಡೋದ್ರಲ್ಲಿ ಮಾಧ್ಯಮದಲ್ಲಿ ಒಂದು ಹ್ಯಾಂಕರ್ ಆಗಿದ್ದಾಳೆ ಆ ಹುಡುಗಿ, ಮಾತಾಡಿದ್ದು ತಪ್ಪು ಅಂತ ನಾನು ಹೇಳ್ತಿಲ್ಲ. ಆದ್ರೆ ಅವರು ಹೆಣ್ಣು ಕೆಟ್ಟಾಗ, ಚಿನ್ನ ಕೆಟ್ಟಾಗ ಅಕ್ಸಾಲಿನ ಹತ್ರ ಹೋಗುತ್ತೆ, ಹೆಣ್ಣು ಕೆಟ್ಟಾಗ ತಾಯಿ ಮನೆ ಸಪೋರ್ಟ್ ತಗೊಳುತ್ತೆ. ಆ ಹುಡುಗಿ ಇವ್ರು ಹ್ಯಾಂಕರ್ ಫೋನ್ ಮಾಡಿದ ತಕ್ಷಣ ಅವ್ರ ತಮ್ಮನ್ಗೆ ಫೋನಲ್ಲಿ ಮಾತಾಡ್ಸಿದ್ಯಂತೆ, ನನಗ್ ಭಯ ಆಗ್ತಿದೆ ಈ ತರ ನೋಡಪ್ಪ ಅಂತ ಅವ್ರ ತಮ್ಮನ್ಗೆ ಹೇಳಿದ್ಯಂತೆ. ಅವ್ರ ತಮ್ಮ ಹುಡುಗ ಫೋನ್ ಮಾಡಿದಾನಂತೆ. ಆ ಹುಡುಗನ್ ಭಯ ಅಧಿಕಾರ ಇವ್ರಿಗೆ ಯಾರು ಕೊಟ್ರು? ಬಾಯಿಗೆ ಬಂದಂಗ್ ಮಾತಾಡೋದು. ಸಂಧ್ಯಾನ್ ಬಾಯಿ ಸರಿ ಇಲ್ಲ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದೆ, ಲಕ್ಷಾಂತರ ಜನ ನೋಡಿದ್ದಾರೆ.
ಯಾವನೇ ನಿನ್ ತಮ್ಮ? ನಿನ್ ತಮ್ಮ ಯಾವನು? ನೀನ್ ಬರ್ತೀನಿ ಅಂದಿದ್ದು, ನೀನ್ ಮಾತಾಡಿದ್ದು. ಯಾವನ್ ಕೈ ಮಾತಾಡಿಸ್ತಾ ಇದ್ಯಾ? ಇವತ್ತಿಂದ ಏನ್ ಆಕ್ಷನ್ ಆಗುತ್ತಂತ ನೋಡ್ಕೋ. ಈಗೆಲ್ಲ ಒಬ್ಬ ರೆಸ್ಪೆಕ್ಟ್ ಕೊಡ್ಬೇಕಾ? ಗಾಂಡು ಸೂಳೆ ಮಗ ಮಾತಾಡಿದಾನಲ್ಲ ಇವಾಗ, ಯಾವನೋ ನಿನ್ ತಮ್ಮ. ವೆಯ್ಟ್ ಮಾಡಿ ತೋರಿಸ್ತೀನಿ, ವೆಯ್ಟ್ ಮಾಡಿ, ಇಬ್ಬರಿಗೂ ತೋರಿಸ್ತೀನಿ, ವೆಯ್ಟ್ ಮಾಡಿ. ಸೂಳೆ ಮಗನ್ ಕೇಳು, ಎಲ್ಲಿರ್ತಾನೋ ಅವನ್ನ ಹುಡ್ಕೋ ದೊಡ್ಡ ವಿಚಾರ ಅಲ್ಲ. ಆ ಸೂಳೆ ಮಗನ್ಗೆ, ಗಾಂಡುಗೆ, ಅವ್ನ ಯಾವನ್ ಇವಾಗ ಕಾಲ್ ಮಾಡಿದ್ನಲ್ಲ, ಆ ಸೂಳೆ ಮಗನ್ ಕೇಳು. ಅವನು ಮಾತಾಡಿರೋ ಪ್ರತಿಯೊಂದಕ್ಕೂ ರೋಡಲ್ಲಿ ನಿಲ್ಸಿ ಹೊಡಿತೀನಿ ಆ ಗಾಂಡು ಕೇಳು. ಏಯ್, ಇಷ್ಟು ದಿವಸ ಎಲ್ ತಿಂತಾ ಇದ್ದ? ನಿನಗ್ ನಾನ್ ಮೆಸೇಜ್ ಮಾಡಿದ್ನಾ? ನಿನಗ್ ಕಾಲ್ ಮಾಡಿ ನಿನ್ ಗಂಡ, ನಿನ್ ಮಕ್ಳು, ನಿನ್ ಹೆಂಡತಿ, ನಿಮ್ ಅತ್ತೆ ಹುಡ್ಕೊಂಡ್ ಬಂದು ಕಾಲ್ ಮಾಡಿ ಮಾತಾಡಿದ್ ನಿಜ ಆಯ್ತಾ? ಕಾಲ್ ಮಾಡಿ ಮಾತಾಡಿದ್ ನಿಜ. ನೀನ್ ಇಂಥ ನವರಂಗಿ ಆಟ ಆಡ್ತೀಯ ಅಂತ ನಮಗ್ ಗೊತ್ತಿಲ್ಲ. ಯಾವನ್ ಯಾವನ್ ಕೈಲೋ ಇವಾಗ ಕಾಲ್ ಮಾಡಿಸ್ಬಿಟ್ಟು ಧಮ್ಕಿ ಹಾಕೋದಕ್ ನಾವಿಲ್ಲಿ ಎದುರ್ಕೊಳ್ಳೋದಿಲ್ಲ. ಅದೇ ಕಾಲ್ ರೆಕಾರ್ಡ್ ಅಲ್ಲಿ ಏನ್ ನಡೀತೈತೆ ನೆಕ್ಸ್ಟ್ ಅಂತ ನೋಡ್ಕೋ. ಯಾವನೋ ಗಾಂಡು ಕೈಲಿ ಕಾಲ್ ಮಾಡಿಸಿದ್ದೆ ಅಲ್ವಾ ನೀನು? ನೀನೇ ಮೆಸೇಜ್ ಮಾಡಿದ್ದು, ಮೇಡಮ್ ಸಂಡೇ ಬರ್ಲಾ 3 ಗಂಟೆಗೆ ಅಂತ. ಪ್ರತಿಯೊಂದನು ಇನ್ಮೇಲಿದೆ. ನಿನ್ನಂತ ಹೆಣ್ಣು ಮಕ್ಳು ಇರೋದ್ರಿಂದಾನೇ ರೋಡ್ ರೋಡ್ಗುನು ಅಕ್ರಮ ಸಂಬಂಧ, ಕೊಲೆ ನಡೀತಾ ಇರೋದು. ಬೇವರ್ ನಿನಗೇನಕ್ಕೆ ನಾನ್ ಎದುರಿಸ್ಲಿ? ಪ್ರತಿಯೊಂದ್ ರೆಕಾರ್ಡ್ ಇದೆ. ಯಾವನೋ ಗಾಂಡು ಕೈಲಿ ಫೋನ್ ಮಾಡ್ಸಿದ್ದಲ್ಲ, ಯಾವನೋ ಸೂಳೆ ಮಗನ್ ಕೈಲಿ ಫೋನ್ ಮಾಡ್ಸಿದ್ದಲ್ಲ, ಈಗ ಆ ರೆಕಾರ್ಡ್ ಇವಾಗ ಬಿಡ್ತೀನಿ, ಕೇಳಿಸ್ಕೊ.
ಮತ್ತೆ ನಾನು ಹೊಸದಾಗಿ ಏನು ಹೇಳ್ಬೇಕಾಗಿಲ್ಲ. ಇವಾಗ ಅದೊಂದ್ ಸ್ವಲ್ಪ ತುಳುಕು ನಿಮ್ಗೆ ನೋಡಿದ್ರೆ ಗೊತ್ತಾಗತ್ತೆ, ಅದನ್ನ ನೋಡಿ.
ಅಂತ ನಿನ್ಗೆ ಅರ್ಥ ಆಗಿಲ್ವಾ ಸಂಧ್ಯಾ?
ನಾನು ಮೋಸ ಮಾಡಿದ್ರೆ, ನಾನ್ ಮೋಸ ನಾನ್ ಮೋಸ ನೀನ್ ಮಾಡಿದ್ಯೋ?
ಹಾ. ಹೌದು.
100 ಜನ ಗಂಡಂದ್ರಲ್ಲ, ಇಬ್ಬರು ಗಂಡಂದ್ರನ್ನು ತೋರಿಸು.
ತೋರಿಸ್ತೀನಿ, ತೋರಿಸ್ತೀನಿ. ಆಯ್ತು, ಸಾಯಿ ಸಾಯಿ, ಫೇಸ್ ಮಾಡ್ತೀನಿ, ಫೇಸ್ ಮಾಡ್ತೀನಿ, ಸಾಯಿ. ಯಾಕೆ ಕಾನೂನು ಇಲ್ವಾ? ಕಾನೂನು ನಂಗೆ ಸತ್ತೋಗ್ಬಿಟ್ಟಿದ್ಯಾ? ನಾಚಿಕೆ ಮಾನ ಮರ್ಯಾದೆ ಇದ್ರೆ ಯಾವ ಮಹಿಳೆನೂ ಅದನ್ನ ಮಾಡಲ್ಲ. ಜನ್ಮ ಕೊಟ್ಟಿದ್ದ ಮಕ್ಕಳನ್ನ ಆಂಟಿ ಅಂತ ಕರಿತೀಯಲ್ಲ, ನಾಚಿಕೆ. ಹೇ ಲೇ, ನಾನು ಹೇಳ್ ತಿನ್ಕೊಂಡು ಬದುಕೋಳು ನೀನು. ನನ್ನ ಮನೇಲಿ ಬಂದು ನಾನು ಹೇಳಿ ನನ್ನ ಹುಚ್ಚ ಕುಡ್ದೋಳು ನೀನು, ನಾನಲ್ಲ. ನನ್ನ ಮನೇಲಿ ನನ್ನ ಹುಚ್ಚ ಕುಡ್ಕೊಂಡು ಬದುಕೋಳು ನೀನು. ನಾನು ಹೇಳ್ ತಿಂತಿ ಬದುಕೋಳು ನೀನು. ಏ ಸೂರ್ಯ ಕೆಲಸ ಮಾಡ್ಕೊಂಡು ಬದುಕೋಳು ನೀನು.
ನೋಡ್ಕೊ ಬಂದ್ರಲ್ವ ಸ್ನೇಹಿತರೆ, ಈ ತರ ಇರೋವಳಿಗೆ ಹ್ಯಾಂಕರ್ಗೆ ಇವನು ತಗೊಬಂದ್ ಕೊಟ್ಟಿದ್ದಾನಲ್ಲ. ನಾನು ಇವಾಗ ಅವನಿಗೆ ಡೈರೆಕ್ಟ್ ಆಗಿ ಇವಾಗ ಮಹೇಶನ್ಗೆ ಯಾರಾದ್ರೂ ಈ ನನ್ನ ವಿಡಿಯೋ ಲಿಂಕ್ ನ ಕಳಿಸ್ಲೇಬೇಕು, ಅವನು ನೋಡ್ಲೇಬೇಕು ಈ ವಿಡಿಯೋನ. ಅವ್ನು ನೋಡ್ಬಿಟ್ಟು ಅಕಸ್ಮಾತ್ ನಾನೇನ ಅವನಿಗೆ ಫೋನಲ್ಲಿ ನಾನು ಸುಳ್ಳು ಹೇಳಿದ್ರೆ, ಬೇರೆ ಫೋನಲ್ಲೇ ಬೇರೆ ಮಾತಾಡಿ ಇವಾಗೆ ನಾನು ಬೇರೆ ತರ ಮಾತಾಡ್ತಾ ಇದ್ದೀನಿ ಅಂದ್ರೆ ನನಗೆ ಕಮೆಂಟ್ ಹಾಕು, ಇಲ್ಲ ಡೈರೆಕ್ಟ್ ಆಗಿ ನನಗೆ ಫೋನ್ ಮಾಡು, ಆಯ್ತಾ? ನಿನಗೆ ನಾನೇನಪ್ಪ ಹೇಳ್ದೆ, ನೀನು ಎಷ್ಟು ಬ್ಲ್ಯಾಕ್ ಮೇಲ್ ಮಾಡ್ತೀಯಾ? ನೀನು ಒಂದು ಮನುಷ್ಯ ತಾನೆ, ನೀನು ಎಷ್ಟು ತರ ಬ್ಲ್ಯಾಕ್ ಮೇಲ್ ಮಾಡ್ತೀಯ ಅವರನ್ನ? ಇವಾಗ ಫಸ್ಟು 8 ತಿಂಗಳಾಗಿದೆ ಆ ಹುಡುಗಿ ಹೋಗಿ. 8 ತಿಂಗಳಿಂದ ನೀನು ಜನಕ್ಕೆ ಯಾಕೆ ವಿಷಯ ಮುಟ್ಟಿಸ್ಲಿಲ್ಲ, ಕಂಪ್ಲೇಂಟ್ ಕೊಡ್ಲಿಲ್ಲ? ಆಮೇಲೆ ಆ ಹುಡುಗಿಗೆ 5 ತಿಂಗಳು ನಿನ್ಗೆ ದುಡ್ಡು ಕಳ್ಸಿದಾಳೆ, ತಿಂಗಳು ತಿಂಗಳು ದುಡ್ದು. ಅವಾಗ ನಿನ್ಗೆ ಏನು ಯಾರ ಬಗ್ಗೆ ಯಾರ ಹತ್ರನೂ ನೀನು ಹೋಗಿ ಇಶ್ಯೂ ಮಾಡಿಲ್ಲ ಹುಡುಗಿ ವಿಷಯನ.
ಆ ಹುಡ್ಗಿಗೆ ಹೆಲ್ತ್ ಇಶ್ಯೂಸ್ ಆಗಿದೆ, ಅವಳು ಕೆಲ್ಸಕ್ಕೆ ಹೋಗ್ಲಿಲ್ಲ. ಮತ್ತೆ ಸುಜಾತ ಆ ಹುಡ್ಗಿ ಮದ್ವೆ ಆಗಿದ್ಯೋ ಅಥವಾ ಹಂಗೆ ಇದೆಯೋ ನನಗ್ ಗೊತ್ತಿಲ್ಲ, ಅವ್ರ ಬಗ್ಗೆ ನನಗ್ ಮಾಹಿತಿ ಇಲ್ಲ. ಸುಜಾತ ಅನ್ನೋಳಿಂದ ನನ್ ಫ್ಯಾಮಿಲಿ ಹಾಳಾಗ್ತು ಅಂತ ಹೇಳ್ತೀಯಲ್ವಾ ನೀನು? ಯಾಕೆ ಆ ಹುಡ್ಗಿ ಯಾಕೆ ಮಲಗಿದಾಗ ಈ ಹುಡ್ಗಿ ಬೆಡ್ ರಿಡನ್ ಆದಾಗ 3 ತಿಂಗಳ ಹುಡ್ಗಿನ ಸುಧಾರಿಸಿ ಕಳಿಸ್ತಲ್ಲ, ಅದಕ್ಕೆ ಆ ಹುಡ್ಗಿ ತಪ್ಪಾ? ನಮ್ಗೆ ಹಿಂಗೆ ಯಾರ ನಮ್ಗೆ ದೂರದ್ರಿಂದ ನೀನ್ ಹೇಳಿದ್ಮೇಲೆ ನಾವು ಇದ್ ಮಾಡಿದಕ್ಕೆ ನಮಗ್ ಗೊತ್ತಾಯ್ತು ಈ ತರ ಬೆಡ್ ರಿಡನ್ ಆಗಿದೆ, ಸ್ಪೈನಲ್ ಕಾರ್ಡ್ ಸಮಸ್ಯೆ ಆಗಿದೆ ಅಂತ ಅಂದ್ಬಿಟ್ಟು. ನಾನ್ ಬೇಕಾದ್ರೆ ಪ್ರೂಫ್ ಕೊಡ್ತೀನಿ, ಯಾರಾದ್ರೂ ಡೌಟ್ ಇರೋರು ನನ್ಗೆ ಕಮೆಂಟ್ ಹಾಕಿದ್ರೆ ಇದು ನಿಜನಾ ಅಂತ ನನಗೆ ನಿಮ್ಗೆ ಯಾರು ಕಮೆಂಟ್ ಹಾಕ್ತೀರಾ ಆ ಹುಡುಗಿ ಹೆಲ್ತ್ ಇಶ್ಯೂಸ್ ಆಗಿರೋದನ್ನ ರಿಪೋರ್ಟ್ ಇಂದ ನಾನು ಪ್ರೂಫ್ ಕೊಡ್ತೀನಿ. ಆದ್ರೆ ನಾನು ಇವಾಗ ಇದ್ರಲ್ಲಿ ಮುಂದೆಗಡೆ ನಾನು ಪ್ರೂಫ್ ನ ಹಾಕಲ್ಲ, ಯಾಕಂದ್ರೆ ಏಜ್ ಗೊತ್ತಾಗತ್ತೆ, ಸ್ಥಳ ಗೊತ್ತಾಗತ್ತೆ, ಅವ್ರನ್ನ ನಾವು ಅಡಿಯಾಳ್ ಮಾಡೋದು. ಇವನಿಗಂತೂ ಬುದ್ಧಿ ಇಲ್ಲ, ಮಾಧ್ಯಮದ ಮುಂದೆ ಹೋಗಿದ ತಕ್ಷಣ ನನ್ನ ಹೆಂಡತಿ ವಾಪಸ್ ಬರ್ತಾಳೆ ಅನ್ನೋ ಉದ್ದೇಶದಿಂದ ಇವನ್ ಹೇಳ್ತಿದ್ದಾನೆ. ಇವನ್ ತರ ಕೆಲ್ಸ ನಾನ್ ಮಾಡಲ್ಲ. ಮತ್ತೆ ಆ ಹುಡುಗಿಗೆ ಇಶ್ಯೂಸ್ ಆಗಿದ್ದಾಗ ನಾನು ಸಾಮಾನ್ಯವಾಗಿ ನನ್ನ ಕೈಯಲ್ಲಾದಷ್ಟು, ಅವಾಗ ನಾನು ಕೆಲ್ಸಕ್ಕೆ ಹೋಗುವಾಗ ನನಗೆ ಕಡಿಮೆ ಇದ್ದಿದ್ದಾಗ 100, 50, 500 ಆ ಥರ ಯಾರಿಗಾದ್ರೂ ಮೆಡಿಷನ್ ಸಹಾಯ ಮಾಡ್ತಿದ್ದೆ. ಇವಾಗೂ ಅದೇ ತರ ಅನ್ಕೊಬಿಟ್ಟು ನಮ್ಮ ಹುಡುಗಿಗೆ ಹೇಳ್ದೆ, ನೋಡು ಅದ್ ಯಾರ ಹತ್ರ ಮಾಡಿದಾರಲ್ಲ, ಬೇಕಾದ್ರೆ ಒಂದ್ 2000 ನಾನು ಕೊಡ್ತೀನಿ, ಕಳ್ಸು ನಿನ್ನ ಅಕೌಂಟಿಂದಾನೆ ಅಂತ ನಾನು ನಮ್ಮ ಹುಡುಗಿಗೆ ಹೇಳ್ದೆ. ಅದು ಮಾಡಿತ್ತಂತೆ ಮೆಸೇಜು, ಪರವಾಗಿಲ್ಲ thanks ಅಷ್ಟು ಹೇಳಿದ್ರಲ್ಲ ಅಂತ ಅವ್ರು ವಾಪಸ್ ಮೆಸೇಜ್ ಮಾಡಿದ್ರಂತೆ. ನಾವ್ ಅಷ್ಟಕ್ಕೆ ಬಿಟ್ಟಾಕಿದ್ವಿ. ಈ ಹುಡ್ಗ ಅವು ಹುಡುಗಿ ತಂದೆ ತಾಯಿಗ ಹತ್ರ ಹೋಗ್ಬಿಟ್ಟು ಅವಳು ಕರ್ಕ ಬಂದು ನೀವು ನನ್ನ ಬಿಟ್ಟಿಲ್ಲ. ಇವರು ಫಸ್ಟ್ ನಾನು ಹೇಳ್ಬೇಕಿತ್ತು ಈ ಮಾತನ್ನ, ಸಾರಿ ಫಸ್ಟ್ ಟೈಮ್ ಮಿಸ್ ಆಗೋಯ್ತು. ಇವ್ರಿಬ್ರು ಇಷ್ಟಪಟ್ಟು ಮದ್ವೆ ಆಗಿರೋದು, ಯಾರಿಗೂ ಒಪ್ಪಿಗೆ ಇಲ್ದಿರ. ಆದ್ರೂನು ಮಕ್ಳು ಮಾಡಿದವೆ, ಇನ್ನೇನು ಮಾಡಿದ್ರೆ ಸಮಸ್ಯೆನ ನಾವು ದ್ವೇಷನ ಸಾಧಿಸಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ಅಮ್ಮ ಇದಾರಂತೆ, ಅಪ್ಪ ಇಲ್ವಂತೆ ಹುಡುಗನ್ಗೆ. ಇವ್ ಹುಡುಗಿಗೆ ಅಮ್ಮ ಅಪ್ಪ ಹೋಗ್ಬಿಟ್ಟು ಮದ್ವೆ ಮಾಡ್ಕೊಟ್ಟಿದಾರಂತೆ. ಆದ್ರೆ ಇವ್ರಿಬ್ರು ಇಷ್ಟಪಟ್ಟು ಮದ್ವೆ ಮಾಡ್ಕೊಂಡ್ ಹೋದ್ಮೇಲೆ ಅವ್ರ ಅಪ್ಪ ಅಮ್ಮನ ಹತ್ರ, ಹುಡುಗಿ ಅಪ್ಪ ಅಮ್ಮನ ಹತ್ರ ನೀವು ಬಂದಿಲ್ಲ, ಅವ್ರು ನಿಮ್ ಮಗಳನ್ನ ಕರ್ಕೊ ಬಂದ್ ಬಿಟ್ಟಿಲ್ಲ ಅಂದ್ರೆ ನಾನು ಅವಳ ಹೆಸರನ್ನ ಬರ್ದಿಟ್ಬಿಟ್ಟು ನಾನು ಮಗುಗೂ ವಿಷ ಕೊಟ್ಟು ನನ್ನ ಅಮ್ಮ ನಾನು ಇಬ್ರು ವಿಷ ತಗೊಳ್ತೀವಿ ಅಂತ ಹೇಳಿದಾನೆ ಈ ಹುಡುಗ. ಆ ತರ ಬ್ಲಾಕ್ ಮೇಲ್ ಮಾಡಿದಾನೆ. ಮತ್ತೆ ಹುಡುಗಿಗೂನು ಅದೇ ತರ ನಿನ್ನ ಹೆಸರು ಬರ್ದು ಬಿಟ್ಟು ನಾವು ವಿಷ ತಗೊಳ್ತೀವಿ ಅಂತ ಬ್ಲಾಕ್ ಮೇಲ್ ಮಾಡಿದಾನೆ. ನನಗೆ ಫೋನ್ ಮಾಡಿದಾಗ ನಾನೇನ್ ಹೇಳಿದೆ ಅಂದ್ರೆ, ಅವನು ತುಂಬಾ ಕಬ್ಬನ್ ಪಾರ್ಕ್ ಅಲ್ಲಿ ಹೋಗಿದ್ರು ಬೇರೆ ಹುಡುಗನ್ ಜೊತೆ. ನಾನು ಈ ವಿಷಯನ ಹೇಳ್ಬಾರ್ದು, ಸಂಸಾರ ನಾಳೆ ದಿನ ಸರಿ ಹೋದ್ರೆ ಅವ್ರಿಬ್ರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೋಗ್ಬೋದು ಅನ್ನೋದಕ್ಕೋಸ್ಕರ ನಾನು ಮತ್ತೆ ಈ ಹುಡುಗ ಹೇಳಿದ್ಮೇಲೆ ನಾನು ಆ ಹುಡುಗಿಗೂ ಫೋನ್ ಮಾಡಿದ್ದೆ, ನಾನು ಅದನ್ನು ಹೇಳ್ತೀನಿ. ಅವಾಗ ನಾನು ಇದನ್ನ ಬಚ್ಚಿಟ್ಟೆ. ಏನ್ ಹೇಳ್ದ, ಇವಾಗ ಇವನಿಂದ ಇವನು ಮಾಧ್ಯಮದ ಮುಂದೆ ಆ ಚಿಕ್ಕ ಹುಡುಗನ್ನ ಎಳೆದಿರೋದ್ರಿಂದ, ಆ ಹುಡುಗ ತಮ್ಮನ್ನ ಎಳೆದಿರೋದ್ರಿಂದ ನಾನು ಈ ವಿಷಯ ಕುಲಂಕುಷವಾಗಿ ಹೇಳ್ತಾ ಇದ್ದೀನಿ. ಇವನು ಕಬ್ಬನ್ ಪಾರ್ಕ್ ಹೋಗ್ತಾ ಇದ್ರು ಯಾರ್ದೋ ಜೊತೆ, ಮತ್ತೆ ಬನ್ನೇರುಘಟ್ಟಗ್ ಹೋಗ್ತಾ ಇದ್ರು. ನನ್ ಫ್ರೆಂಡ್ ಯಾರೋ ಆಟೋದವನ್ ಹೇಳ್ದ, ಅಂತ ತುಂಬಾ ವರ್ಷಾಗ್ ವರ್ಷಾಗ್ ಹೇಳ್ತಾ ಇದ್ದ. ನಾನು, ಮಹೇಶ, ಈ ಮಾತು ನಿನಗೆ ನೆನ್ಪಿರ್ಬೇಕು. ನಾನು ನೋಡಪ್ಪ, ನನಗೆ ಅಸಹ್ಯವಾದ ಮಾತೆಲ್ಲ ನನಗೆ ಕೇಳಿಸ್ಕೊಳ್ಳೋದು ಇಲ್ಲ, ನಾನು ಮಾತಾಡೋದು ಇಲ್ಲ, ನನಗೆ ಹೇಳ್ಬೇಡ ನೀನು ಅಂತ ಅಂದೆ. ಸಾರಿ ಅಮ್ಮ, ಆಯ್ತು, ನನಗ್ ಗೊತ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ಮಾತಾಡ್ದೆ. ನಾನು ಅವಾಗ ಏನಂದೆ ನಿನಗೆ, ನೋಡು, ನೀವಿಬ್ರುನು ಆ ಮಗುನ ಏನಕ್ಕಪ್ಪ ನೀನು ವಿಷ ಕುಡ್ದು ಮಗುನ ಇದ್ ಮಾಡ್ತೀಯ ನೀನು? ಮಗುನ್ ಸಾಯ್ಸಕ್ ಏನ್ ಅಧಿಕಾರ ಇದೆ ನಿನ್ಗೆ? ಜನ್ಮ ಕೊಡಕ್ ಅಷ್ಟೇ ಅಧಿಕಾರ ನಿನ್ಗೆ, ಮಗುನ್ ಸಾಯ್ಸಕ್ಕೆ ಅಧಿಕಾರ ಇಲ್ಲ. ದಯಾ ಮರಣನೂ ಸಹ ಇಷ್ಟು ದಿನ ಕೋರ್ಟಲ್ಲಿ ಹಾಕಿ ಇವಾಗ ಕೈಯಲ್ಲಿ ಆಗದಿರೋರು, ನನ್ಗೆ ಯಾರೂ ದಿಕ್ಕಿಲ್ಲ, ನನ್ ಕೈಯಲ್ಲಿ ಆಗ್ತಾ ಇಲ್ಲ ಅನ್ನುವಂಥವ್ರು ಮಾತ್ರ ದಯಾ ಮರಣಕ್ಕೆ ಇವಾಗ ಕೋರ್ಟ್ ಇದ್ ಮಾಡಿದೆ. ಅಂತದ್ರಲ್ಲಿ ಆ ಚಿಕ್ಕ ಮಗುನ ನಿನ್ಗೆ ಏನ್ ಅಧಿಕಾರ ಇದೆ? ಮಗುನ್ ಸಾಯ್ಸಕ್ಕೆ ಏನ್ ಅಧಿಕಾರ ಇದೆ ನಿನ್ಗೆ? ಏನಕ್ಕೆ ಹಂಗ್ ಮಾಡ್ತೀಯ? ನೀನ್ ಗಂಡು ಹುಡ್ಗ ತಾನಪ್ಪ. ಈಗ ಇಷ್ಟೆಲ್ಲ ಹೇಳ್ತೀಯಲ್ವಾ, ಅವಳ ಮೇಲೆ ನಿನ್ಗೆ ನಂಬಿಕೆ ಇಲ್ಲ ಅಲ್ವಾ? ಅವಳ ಬಗ್ಗೆ ನಿನ್ಗೆ ಒಂಥರ ಬ್ಯಾಡ್ ಅನ್ನೋ ಬಂದಿದೆ ಅಲ್ವಾ? ಬ್ಯಾಡ್ ಅಭಿಪ್ರಾಯ ಬಂದಿದೆ ಅಲ್ವಾ? ಬಿಟ್ಟು ಬಿಡು, ಬಂದ್ರೆ ಅವಳು ಬರ್ಲಿ, ಬರ್ದೇ ಇದ್ರೆ ಇರ್ಲಿ. ನೀನು ಅಷ್ಟೋ ಇಷ್ಟೋ ದುಡ್ಕೊ ಬಾ, ನಿಮ್ಮ ಅಮ್ಮನ ಕೈ ತಂದ್ಕೊಡು, ಅಂಬ್ಲಿನ ಗಂಜಿನ ಕಾಯಿಸಿ ನಿನ್ಗೆ ಉಯ್ತಾರೆ. ನೀನು ಮಗುಗೆ ಒಂದ್ ನಾಲ್ಕು ಅಕ್ಷರ ಕಲ್ಸಪ್ಪ, ಅಥವಾ ಅಷ್ಟು ಆಗಲ್ವಾ, ನೀನ್ ಯಾರನ್ನಾದ್ರೂ ಮದ್ವೆ ಮಾಡ್ಕೊಳಂಗಿದ್ರೆ ಮಾಡ್ಕೊ, ಇಲ್ಲ ಹುಡುಗಿಯನ್ನ ತಗೋಗಿ ಮಗುನ್ ತಗೋಗಿ ಯಾವ್ದೇನೋ ಒಂದ್ ಆಶ್ರಮಕ್ಕೆ ಸೇರ್ಸ್ಬಿಡು ಅಂತ ನಾನ್ ನಿನಗೆ ಹೇಳ್ದೆ ಅಲ್ವಾ? ನಿಮ್ ನಿಮ್ ಸಂಸಾರ ನೀವು ಸರಿ ಮಾಡ್ಕೋಬೇಕು ಅಂದೆ ಅಲ್ವಾ? ನೀನು ಒಂದ್ ಗಂಟೆಗೆ ಒಂಥರ ಗಳಿಗೆಗೆ ಒಂಥರ ಮಾತಾಡ್ದೆ. ಫಸ್ಟು ಅವರೆಲ್ಲ ಅಷ್ಟು ಅಭಿಪ್ರಾಯ ನಿನ್ಗೆ ಹೇಳಿದ್ಮೇಲೆ, ಬ್ಯಾಡ್ ಅಭಿಪ್ರಾಯ ನಿನ್ ಮೇಲೆ ಇದ್ಮೇಲೆ ಏನಕ್ಕಪ್ಪ ನಿನ್ಗೆ ಅವಳು ಅಂತ ಹೇಳಿದಿಕ್ ನೀನೇನಂದೆ, ನಮ್ಮನೆ ದೇವ್ರು ಹೇಳಿದ್ಯೆ, ಅವಳು ಇದಾಗಿಲ್ಲ, ಸ್ವಚ್ಛವಾಗಿದ್ದಾಳೆ, ಏನೂ ಆಗಿಲ್ಲ, ಕರ್ಕೊ ಬರ್ತಾಳೆ ಅವಳು ಅಂತ ಹೇಳಿದೆ ದೇವ್ರು ಅಂದೆ. ಸರಿ, ಆಗಿದ್ರೆ ಕರ್ಕೊಂಬಂದ್ ಸಂಸಾರ ಮಾಡಪ್ಪ ಅಂತ ನಾನ್ ನಿನಗೆ ಹೇಳ್ದೆ.